ಅದು ಹದಿನಾರು ತಾಲೂಕಿನ ಸರೂರ ಗ್ರಾಮದಲ್ಲಿ ಶಾಂತ ಮುತ್ತನಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟು, ಯಾವ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದ ಉದ್ದೇಶ ಬರ್ತಕ್ಕಂಥ ಜಗವನ್ನೆಲ್ಲ ಸಂಚರಿಸಿ ಜಗದ್ಗುರು ನೆನೆಸಿಕೊಂಡಿರ್ತಕ್ಕಂಥ ಯಾವ ರೇವಣ ಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಯಾವ ರೇವಣ ಸಿದ್ದೇಶ್ವರರ ಪರಮ ಶಿಷ್ಯರೆನಿಸಿಕೊಂಡಿರ್ತಕ್ಕಂಥ
ಹೌದಪ್ಪ. ಹೌದು, ಯಾರಪ್ಪ ಅವರು? ಹಾ ಹಾ ಸಲ್ಲಿಸಿಕೊಂಡು ಇವ್ರು ಯಾರಪ್ಪ, ಎಂತವರು?
ತಂದೆ ಭರಮದೇವ ತಾಯಿ ಸೂರವತಿಯ ಪುಣ್ಯ ಉದರದಲ್ಲಿ ಹುಟ್ಟಿ ಬಂದು
ಜನಿಸಿ ಬಂದು
ಯಾವ ಕಲಿಯನಾರಾಯಣ ಗೌಡನ
ಹೌದು ಯಾರಪ್ಪ?
ಮಗಳ ಕೈಲಿರ್ತಕ್ಕಂಥ ಯಾವ ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ಸಿರಡೋನ ಗ್ರಾಮದಲ್ಲಿ ಶಾಂತ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ನೆಲೆಸುತ್ತ ನನ್ನಪ್ಪ ಯಾವ ಬೀರಲಿಂಗೇಶ್ವರ ಒಂದು ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಹೌದು ಹೌದು. ಯಾರಪ್ಪ? ಹೌದಪ್ಪ ಹೌದು.
ಯಾವ ಲಿಂಗ ಬೀರಾಣಿಯವರ ಪರಮ ಶಿಷ್ಯ ಎನಿಸಿಕೊಂಡಿರ್ತಕ್ಕಂಥ ಯಾವ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯ ಪುಣ್ಯವನ್ನು ಹುಟ್ಟಿ ಬಂದು ಕಾಡಿನ ಗುರುವಿಗೆ ಬೇಡದ ತನ್ನಿಸಿರ್ತಕ್ಕಂಥ ಈ ಕೆಟ್ಟ ಕಲಿಯುಗದ ಪ್ರತಿ ವರ್ಷ ದೀಪಾವಳಿ ಅಮಾವಾಸ್ಯೆ ದಿನ
ಇವ್ರು ಯಾರಪ್ಪ? ಹುಟ್ಟಿ ಬಂದು ಯಾರಪ್ಪ? ಹಾ ಹಾ ಅರಸು ದೀಪಾವಳಿಗೆ
ಅರಸ ದೀಪಾವಳಿಯ ಶಿವ ಪಾರ್ವತಿಯರ ದರಿಗಿಳಿಸಿಕೊಂಡು ಮುಂಡಾಸದ ಪದವಿಯನ್ನು ಪಡೆದುಕೊಂಡಿರ್ತಕ್ಕಂಥ ಯಾವ ಸೊಲ್ಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಹುಲಜಂತ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಯಾವ ಮಹಿಮಾ ಪುರುಷ ಸಿದ್ಧಿ ಪುರುಷ ಯೋಗಿ ಪುರುಷ ನೆನೆಸಿಕೊಂಡಿರ್ತಕ್ಕಂಥ ಮಹಿಮಾ ಪುರುಷ ಮಾಳಿಂಗರಾಯರ ಕರ್ತವ್ಯದಿ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ಮಾಳಿಂಗರಾಯರ ನಾಲ್ಕು ಮಂದಿ ಮಕ್ಕಳು ಸಹ ಯಾವ ಸಾಕಿನ ನೆನೆಸಿಕೊಂಡಿರ್ತಕ್ಕಂಥ ಯಾವ ಜತ್ತ ತಾಲೂಕಿನ ಹೊನ್ನಟಿಗೆ ವೆಂಕಟಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯವನ್ನು ಹುಟ್ಟಿ ಬಂದು ಯಾವ ವಿಜಯಪುರ ಜಿಲ್ಲೆಯ ಸಿಂದಗಿ ನಾಡಿನ ಸಿದ್ಧಾರ್ಥಿಕೆಯನ್ನು ಮಾಡಿ ಯಾವ ವಿಜಯಪುರ ಜಿಲ್ಲೆ ನೂತನ ತಿಕೋಟ ತಾಲೂಕಿನ ಯಾವ ಬಿಜ್ರಿ ಗ್ರಾಮದಲ್ಲಿ ವಾಸವಿದ್ದ ನನ್ನಪ್ಪ ಯಾವ ಜಗ್ಗಿನ ಬಳ್ಳಾನ ಸಿದ್ಧಾಂತ ಸಂದ ಸಂದುಗೊಂಡು ವಂದಿಸುತ್ತ
ಹೌದು ಹೌದು. ಯಾರಪ್ಪ? ಹೌದು ಹೌದು. ಯಾರಪ್ಪ? ಹಾ ಹಾ ಹೌದಪ್ಪ ಹೌದು. ಏನಾತಪ್ಪ? ಯಾರಪ್ಪ? ಹುಟ್ಟಿ ಬಂದು ಮಾಡಿ ತಿಕೋಟ ತಾಲೂಕಿನ ಯಾರಪ್ಪ? ವಂದಿಸುತ್ತಾ ವಂದಿಸುತ್ತಾ
ಯಾವ ಸಾವಿರ ಕೊಳ್ಳದ ಸರ್ದಾರ ಎನಿಸಿಕೊಂಡಿರ್ತಕ್ಕಂಥ
ಹೌದಪ್ಪ ಹೌದು.
ಹೊಗೆ ಒಂದು ಈ ಕಡೆ ಬರಾಕತ್ತವ.
ಹೌದು ಹಂಗಾರೆ ಅದು
ಯಾವ ಸಾವಿರ ಕೊಳ್ಳದ ಸರ್ದಾರ ಎನಿಸಿಕೊಂಡಿರ್ತಕ್ಕಂಥ ಯಾವ ಕಾಜಿ ಬಳಿಗೆ ಕಾಶಿಲಿಂಗೇಶ್ವರ ಒಂದು ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಅದೇ ರೀತಿ ನಮ್ಮ ಮ್ಯಾಲಿಗೆ ಒಡೆಯೆನಿಸಿಕೊಂಡಿರ್ತಕ್ಕಂಥ ಯಾವ ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ಯಾವ ಕೊಂಕಣಗಾಂವ್ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಯಾವ ಮಾಳಿಂಗೇಶ್ವರ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಅದೇ ರೀತಿ ಇವತ್ತಿನ ದಿವಸ ನಮ್ಮ ಕಾರ್ಯಕ್ಕೆ ಕಾರಣಕರ್ತನೆನಿಸಿಕೊಂಡಿರ್ತಕ್ಕಂಥ ಯಾವ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ
ಯಾರಪ್ಪ? ಹೌದಪ್ಪ ಹೌದು. ಯಾರಪ್ಪ? ಚಡಚಣ ತಾಲೂಕಿನ ಹಾ ಹಾ ಸಲ್ಲಿಸುತ್ತಾ ಯಾರಪ್ಪ? ಹೌದು, ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ
ಯಾವ ಬಳ್ಳೋಳಿ ಗ್ರಾಮದಲ್ಲಿ ಹಿಂಬಾಲಿಸಿದ ನಪ್ಪ ಯಾವ ಜಟ್ಟಿಂಗೇಶ್ವರ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಅದೇ ರೀತಿ ಇವತ್ತಿನ ದಿವಸ
ಯಾರಪ್ಪ? ಹೌದಪ್ಪ ಹೌದು. ಏನ್ ಮಾಡ್ಯಾರಪ್ಪ ಇವತ್ತಿನ ದಿವಸ?
ನಮ್ಮ ಸರ್ಜರಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಯಾವ ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ
ಹೌದು ಹೌದು. ಚಡಚಣ ತಾಲೂಕಿನ
ಯಾವ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ
ಸಾಕಿನ್ ಬೋರ್ಗಿ ಜಿಗಜನಿ.
ಜಿಗಜನಿ ಗ್ರಾಮದ ನಮ್ಮ
ಹೌದು. ಲಕ್ಷ್ಮಣ್ ಮಾಸ್ತರ್ದ್ರು.
ನಮ್ಮ ಪವನ್ಯಾರ ಮೇಳ ಬಂದೈತಿ.
ಹೌದು ಹೌದು.
ಅದಕ್ಕೆ ಹೆಂಗಪ್ಪ ಅದಕ್ಕೆ ಇವತ್ತಿನ ದಿವಸ ಅಮೋಘ ಸಿದ್ಧನ ಸಂಘದವರಿಗೂ ಕೂಡ ನಮ್ಮ ಮಾಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘದವರ ಪರವಾಗಿ ಅವರಿಗೊಂದು ಸಾರಿ ನಮಸ್ಕಾರಗಳನ್ನ ಹೇಳುತ್ತಾ ಅದೇ ರೀತಿ ಇವತ್ತಿನ ದಿವಸ ಡೊಳ್ಳಿನ ಪದಗಳನ್ನ ಕೇಳಲಿಕ್ಕೆ ಬಂದಿರತಕ್ಕಂತ ಯಾವ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ, ಯಾವ ಜಟಾಮಠದವರಿಗೂ, ವೇದ ಪಂಡಿತರಿಗೂ ಕೂಡ ಯಾವ ಮಾಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘದವರ ಪರವಾಗಿ ತಮಗೆಲ್ಲರಿಗೂ ಯಾಕಪ್ಪ ಅಂತ ಕೇಳಿದ್ರೆ ತಿರುಗಾಡ ಕಾಲು ಹಿಡಿದು ಆಗೋಲ್ಲ ಮಾಡು.
ಏನಪ್ಪ? ಹೌದು ಹೌದು. ಹೌದು ಹೌದು. ಹೇಳುತ್ತಾ ಹೇಳುತ್ತಾ ಹೌದಪ್ಪ ಹೌದು. ಹೌದು ಹೌದು. ಏನ್ ಹೇಳ್ಬೇಕತ್ತೀರಪ್ಪ? ಹೌದು ಹೌದು. ಏನಪ್ಪ? ಯಾನ್ ದನು ಕಟ್ಟೇನ್ರಿ?
ದನ ಆಕೈತಿ.
ಹೌದು, ದನು ಆಗಲ್ಲ, ಟೈಮ್ ಭಾಳ ಆಕೈತಿ.
ಟೈಮ್ ಬಾಳ ಆಕೈತಿ.
ಹೌದು.
ಅದಕ್ಕೆ ಇದೇ ಮೈ ಕತೆ ತಿಳ್ಕೊಂಡು ತಮಗೆಲ್ಲರಿಗೂ ಕೂಡ ಒಂದು ಸಾರಿ ಶರಣ ಶರಣಾರ್ಥಿ ಶರಣ ಶರಣಾರ್ಥಿಗಳು ಹೇಳುತ್ತಾ ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರ ಮಾತನ್ನು ಹೇಳ್ತಾರೆ ಮಾಡೋಣ.
ಹೌದು. ಹೌದಪ್ಪ ಹೌದು. ಏನ್ ಹೇಳ್ತಾರಪ್ಪ?
ಯಾರೇನೋ ಮಾಡುವರು ಯಾರಿಂದಲೇ ಏನಾಗುವುದು.
ಹೌದಪ್ಪ ಹೌದು.
ಯಾರೇನೋ ಮಾಡುವರು ಯಾರಿಂದಲೇ ಏನಾಗುವುದು.
ಏನಾಗುವುದು?
ವಿಧಿ ಮಾಡಿದ ಕರ್ಮ ಬೆನ್ನ ಬಿಡದಯ್ಯ.
ಹೌದಪ್ಪ.
ವಿಧಿಗಂಜಿ ಕಾಡುವೊಳಗೆ ಹೋದಿ ಅಂದ್ರೆ ಹುಲಿ ತಿನ್ನುವುದನ್ನ ಬರದಯ್ಯ.
ಬಿಡದಯ್ಯ.
ಹುಲಿಗಂಜಿ ಹುತ್ತಿನೊಳಗೆ ಹೋದಿ ಅಂದ್ರೆ ಸರ್ಪ ಕಚ್ಚುವುದನ್ನ ಬರದಯ್ಯ.
ಹೌದು ಹೌದು.
ಸರ್ಪಕ್ಕಂಜಿ ಮಾಯಾ ಪ್ರಪಂಚದೊಳಗೆ ಬಂದಿಪ್ಪ ಅದಕ್ಕೆ ನಾವು ನೀವು ಮಾಡಿರ್ತಕ್ಕಂಥ ಕರ್ಮಾದಿ ಗಂಟ ನಮ್ಮ ಎಂದೂ ಬಿಡುದಿಲ್ಲ ಅಂತ ಹೇಳ್ತಾರ.
ಹೌದಪ್ಪ ಹೌದು.
ಯಾಕಂತ ಕೇಳಿದ್ರೆ ಮಾಡು.
ಯಾಕೆಪ್ಪ?
ಇವತ್ತಿನ ದಿವಸ ವರ್ಷದೊಳಗೆ 365 ದಿವಸ ಇರ್ತಾವ.
ಹೌದು. ಹೌದು, ಇರ್ತಾವ್ರಲ್ಲ.
364 ದಿವಸ.
ಹೌದು.
ತಿಳಿದು ಎಷ್ಟು ತಪ್ಪು ಮಾಡ್ತೀವಿ, ತಿಳಿಲಾರ್ದು ಎಷ್ಟು ತಪ್ಪು ಮಾಡಿರ್ತೀವಿ.
ಹೌದು ಹೌದು.
ಆ ತಪ್ಪು ಇರ್ತಕ್ಕಂಥದ್ದು ನಶಿಸಿ ಹೋಗಬೇಕಾಗುತ್ತಂದ್ರ ಏನ್ ಮಾಡಬೇಕಪ್ಪ ಅಂತ ಕೇಳಿದ್ರೆ ಸತ್ಯ ಸಿದ್ಧರು ಮಾಡ್ತಕ್ಕಂಥ ಡೊಳ್ಳಿನ ಪದ ಆಗ್ಲಿ, ಭಜನೆ ಆಗ್ಲಿ, ಕೀರ್ತನ ಆಗಲಿ,
ಏನ್ ಮಾಡ್ಬೇಕಪ್ಪ? ಏನಪ್ಪ? ಗೀಗಿ ಪದ ಆಗಲಿ, ಡೊಪ್ಪಿನ ಪದ ಆಗಲಿ, ಚೌಡ್ಕಿ ಪದ ಆಗಲಿ,
ಇವೆಲ್ಲ ಕೇಳೋದು ಕೇಳೋದನ್ನ ಹಾಡುದು, ಹಾಡ್ತಿರ್ತಕ್ಕಂಥ ಹಾಡನ್ನ ಕೇಳೋದಾಗಲಿ ಮಾಡಬೇಕಪ್ಪ ಅಂತ ಕೇಳಿದ್ರೆ ನಾವು ವರ್ಷದೊಳಗೆ ಮಾಡಿರ್ತಕ್ಕಂಥ ಕರ್ಮಾದಿ ಗಂಟು ನಶಿಸಿ ಹೋದ ಜ್ಞಾನಿ ಸಭೆಗಳ ಅಂತ ಹೇಳ್ತಾನ.
ಹೌದು. ಹೌದು. ಹೌದಪ್ಪ ಹೌದು.
ಆ ಜ್ಞಾನಿ ಮಾತಿನ ಮೇಲೆ ವಿಶ್ವಾಸ ಇಟ್ಟುಕೊಂಡು ನಾವು ಇವತ್ತಿನ ದಿವಸ ಸತ್ಸಂಗ ಬಳಸಬೇಕಾಗ್ಯದ.
ಇಟ್ಟಿಕೊಂಡು ಹೌದಪ್ಪ ಹೌದು.
ಅದಕ್ಕೆ ಯಾಕಂತ ಕೇಳಿದ್ರೆ ಇವತ್ತಿನ ದಿವಸ ಈ ಎರಡು ಸಂಘಗಳಲ್ಲಿ ಮಾತಾಡುವಂತ ಮಾತಿನೊಳಗಾಗಲಿ, ಹಾಡ್ತಿರ್ತಕ್ಕಂಥ ಹಾಡಿನೊಳಗಾಗಲಿ, ಬಾರಿಸಿರ್ತಕ್ಕಂಥ ವಾದ್ಯದೊಳಗಾಗಲಿ, ಬರೆದಿಟ್ಟಿರ್ತಕ್ಕಂಥ ಸಾಹಿತ್ಯದೊಳಗಾಗಲಿ ಏನೋ ಸ್ವಲ್ಪ ಅಲ್ಪ ದೋಷಗಳಾದರೂ ಸಹ ಆ ತಪ್ಪು ಅಂತಕ್ಕಂಥದ್ದು ಬದಿಗೆ ಒತ್ತಿ ಒಪ್ಪರ್ತಕ್ಕಂಥ ಸ್ವೀಕಾರ ಮಾಡ್ತಿರ್ತಕ್ಕಂಥ ದಯದಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಕೇಳಿಕೊಳ್ಳುತ್ತ.
ಯಾಕೆಪ್ಪ? ಹೌದು. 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 ಹೌದು ಹೌದು. ಸಾಹಿತ್ಯದೊಳಗಾಗಲಿ ಏನ್ ಮಾಡ್ಬೇಕಪ್ಪ? ಒತ್ತಿ ಹೌದಪ್ಪ ಹೌದು.
ಅದಕ್ಕೆ ಟೈಮ್ ಬಹಳ ಆಗ್ಯದ.
ಹೌದು.
ಮುಂದಿನ ಸಂಧಿಗೆ ನಮ್ಮ ಪವನ್ಯಾರ ಮ್ಯಾಲ ಯಾವ ರೀತಿ ಹಾದಿ ಹಾಕಿ ಕೊಡ್ತಾರ ಆ ಹಾದಿಯೊಳಗೆ ನಾವು ನೀವು ಹೋಗೋಣ ತಿಳ್ಕೊಂಡು ಈಗ ನಾಲ್ಕು ಚಾಲಿ ಹಾಡಿ ನಮ್ಮ ಸರ್ವರ ಕಲಾವಿದರು ಪಾಳೆ ಕೊಡೋಣ.
ಹೌದು. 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 Okay, DJ sound system Balloli.